ನನ್ನ ಬದುಕು ಸರಳವಾಗಿತ್ತು, ಕನಸುಗಳು ಮಾತ್ರ ದೊಡ್ಡದಾಗಿದ್ದವು. ನಗರಕ್ಕೆ ಹೋದ್ರೆ ಜೀವನ್ ಬದಲಾಗುತ್ತೆ ಅಂತ ನಂಬಿದ್ದೆ. ಅಲ್ಲೇ ನನ್ನ ತಪ್ಪು ಶುರುವಾಯಿತು. ಕ್ರಿಕೆಟ್ ಗೊತ್ತಿದ್ರೆ ಸಾಕು, ಹಣ ಬರುತ್ತೆ. ಒಮ್ಮೆ ಪ್ರಯತ್ನ ಮಾಡ್ಬೋದು ಅನಿಸ್ತು. ಮೊದಲ ಗೆಲುವು ಮಸ್ತ್ ಅನಿಸ್ತು. ಸುಲಭದ ಹಣ ಕಣ್ಣು ಕುರುಡಾಗಿಸ್ತು. ಇದು ಆಟ ಅಲ್ಲ ರಘು, ವ್ಯಸನ. ನನ್ನ ಜೀವನ್ ನನ್ನದು. ಮಗ ಸರಿಯಾದ ದಾರಿಯಲ್ಲಿರ್ಲಿ ದೇವ್ರೆ.
ಸುಲಭದ ಹಣ ಯಾವತ್ತೂ ಸುಖ ಕೊಡಲ್ಲ. ಕ್ರಿಕೆಟ್ ಬೆಟ್ಟಿಂಗ್ ಒಂದು ಹುಚ್ಚು, ಅದರಿಂದ ಜೀವನ ಹಾಳಾಗುತ್ತದೆ. ನೀವು ಈ ದಾರಿ ಹಿಡಿಯಬೇಡಿ.
ಕೊನೆಯ ಸಲ ಅಂತಲೇ ಒಂದೇ ಕ್ಷಣದಲ್ಲಿ ಎಲ್ಲ ಕಳೆದು ಹೋಯ್ತು. ರಿಕವರಿ ಮಾಡ್ಕೋ, ಇನ್ನೊಂದು ಮ್ಯಾಚ್. ಸಿಲುಕೊಂಡು ಹೋಗಿದ್ದೀನಿ. ನಿದ್ರೆ ಮರೆತು ಹೋಯ್ತು. ಇದು ಯಾವ ಪಾಪ? ಸತ್ಯ ಹೇಳು ಮಗ. ನಾನು ತಪ್ಪು ಮಾಡಿದ್ದೀನಿ ಅಪ್ಪ.
ಸಹಾಯ ಇದೆ, ಭಯ ಬೇಡ.
ಇದು ಸಮಸ್ಯೆ, ಅಪರಾಧ ಅಲ್ಲ. ಬೆಟ್ಟಿಂಗ್ ಕಾನೂನು ಬಾಹಿರ. ಇದು ಸಾವಿರಾರು ಕುಟುಂಬ ನಾಶ ಮಾಡಿದೆ. ನಾನು ತಪ್ಪು ಮಾಡಿದೆ. ಇಂದೇ ಅಂತ್ಯ. ಹೊಸ ಬದುಕು ಶುರುವಾಯಿತು. ನನ್ನ ಮಗ ಮರಳಿ ಬಂದಿದ್ದಾನೆ. ಜಾಗೃತಿಯೇ ರಕ್ಷಣೆ.
ನಾವು ಒಟ್ಟಿಗೆ ನಿಲ್ಲಬೇಕು.
ನನ್ನ ತಪ್ಪಿನಿಂದ ಕಲಿಯಿರಿ. ಆಟ ಜೀವನಕ್ಕೆ ಶಕ್ತಿ ಕೊಡಬೇಕು, ನಾಶ ಅಲ್ಲ. ಈ ಅಪರಾಧ ಅನ್ನೋದನ್ನು ಮರೆಯಬೇಡಿ. ಬೆಟ್ಟಿಂಗ್ ಜೈಲು, ನಷ್ಟ. ನಾನು ಸ್ನೇಹಿತನಾಗಿ ಹೇಳ್ತೀನಿ, ದೂರ ಇರ್ರಿ.
ಮೌಲ್ಯಗಳೇ ನಿಜವಾದ ಬಂಡವಾಳ.
ನಾನು ಬದಲಾಗಿದ್ದೀನಿ. ನೀವು ಕೂಡ ಬದಲಾಗಬಹುದು. ಮನೆಗೆ ಶಾಂತಿ ಮರಳಿದೆ. ಕುಟುಂಬವೇ ನಿಜವಾದ ಗೆಲುವು. ಶ್ರಮವೇ ನಿಜವಾದ ದಾರಿ. ಒಂದು ತಪ್ಪು ಬದುಕೇ ಹಾಳು ಮಾಡ್ತು. ಕಾನೂನು ಎಚ್ಚರ. ಬೆಟ್ಟಿಂಗ್ ಕಾನೂನು ಬಾಹಿರ. ನಾವು ಬೆಟ್ಟಿಂಗ್ಗೆ ನೋ ಹೇಳ್ತೀವಿ.
ಭವಿಷ್ಯ ನಿಮ್ಮ ಕೈಯಲ್ಲಿ.
ಹೊಸ ಬದುಕು ನೆಟ್ಟಿದ್ದೀನಿ. ಕತ್ತಲೆ ನಂತರ ಬೆಳಕು. ಕ್ರಿಕೆಟ್ ಆಟಕ್ಕಾಗಿ. ಇದೇ ಸಂತೋಷ. ಜಾಗೃತಿ ಫಲ ಕೊಡ್ತಿದೆ.
ನನ್ನಂತ ತಪ್ಪು ಮಾಡಬೇಡಿ.
ಜೀವನ ಅಮೂಲ್ಯ.
ಸ್ನೇಹ ಉಳಿಸುತ್ತದೆ, ಕಾನೂನು ಕೈ ಬಿಡಲ್ಲ. ಒಟ್ಟಿಗೆ ಬದಲಾಗೋಣ. ಇದು ಕಾನೂನು ಸಂದೇಶ.
ಜಾಗೃತಿ ಎಲ್ಲೆಡೆ ಬೇಕು.
ನಾನು ಗೆದ್ದೆ ಜೀವನದಲ್ಲಿ. ಕ್ರಿಕೆಟ್ ಆಟ ಬೆಟ್ಟಿಂಗ್ ಅಪರಾಧ.
ಇಂಥ ಸುದ್ದಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ತಿಳಿಸಿ. ಧನ್ಯವಾದಗಳು.